ಕಾರ್ಯಕ್ರಮ ಜಯಂತಿ ಬರುತ್ತೆ. ಆ ಜಯಂತಿ ಚಿಕ್ಕಬಳ್ಳಾಪುರದಲ್ಲಿ ಅಭಿವೃದ್ಧಿಯಾಗಿ ಮಾಡಬೇಕಂತ ನಮ್ಮ ಕೋರಿಕೆ ಇದೆ. M L A, M P ಕಡೆಯಿಂದ, ಗೌರ್ಮೆಂಟ್ ಕಡೆಯಿಂದ ನಮಗೆ ಸೌಲಭ್ಯ ಇಲ್ಲ. ದಯವಿಟ್ಟು ನಮಗೆ ಸೌಲಭ್ಯ ಮಾಡಿಕೊಡ್ಬೇಕು. ಇಲ್ಲಿ ಒಂದು ಗುರುಭವನ ಮಾಡಬೇಕು, ಸೇವಾಲಾಲ್ ಗುರುಭವನ. ಅದರಿಂದ ಈ ಗೌರ್ಮೆಂಟು, ಯಾವ ಗೌರ್ಮೆಂಟ್ ಬಂದ್ರೂ ನಮಗೇನು ನೋಡ್ತಾ ಇಲ್ಲ, ನಮ್ಮ ಕಡೆ ಏನು ಗಮನ ಕೊಡ್ತಾ ಇಲ್ಲ. ಬರೀ ಸೇವಾಲಾಲ್ ಜಯಂತಿ ಮಾಡ್ತಾರೆ, ಮಾಡಿಬಿಟ್ಟು ನಮಗೆ ಸಪೋರ್ಟ್ ಯಾವ ಕಡೆನೂ ಇಲ್ಲ. ಎಮ್ ಎಲ್ ಎ ಬಂದಿಲ್ಲ, ಎಂ ಪಿ ಬಂದಿಲ್ಲ, ಕನಿಷ್ಠ ಡಿ ಸಿ, ಎರಡನೇ ಡಿ ಸಿ ಬಂದಿದ್ದಾರೆ, ಡಿ ಸಿನೂ ಸಹ ಬಂದಿಲ್ಲ. ಆದರೆ ನಮ್ಮ ಜಯಂತಿ ಹೀನವಾಗಿ ನೋಡ್ತಾ ಇದ್ದಾರೆ. ದಯವಿಟ್ಟು ಇದು ಚಿಕ್ಕಬಳ್ಳಾಪುರ ಜಿಲ್ಲಾ, ಬಾಗೇಪಲ್ಲಿ ತಾಲೂಕು, ಗುಡಿಬಂಡೆ ತಾಲೂಕು, ಚೇಳೂರು ತಾಲೂಕು, ಇವೆಲ್ಲ ತಾಲೂಕಲ್ಲಿಂದ ಬ ಇದ್ದಾರೆ ನಮ್ಮ ನಾಯಕರು ಬಂಜಾರ ಲಂಬಾಣಿಸವರು.
ಆದರೆ ಹತ್ತು ಇಪ್ಪತ್ತೈದು ಊರಿದೆ ಲಂಬಾಣಿ ತಾಂಡಗಳು. ಆ ತಂಡಗಳಿಗೆ ನಮಗೇನು ಸೌಲಭ್ಯ ಇಲ್ಲ, ಯಾವ ಕಾರಣಕ್ಕೂ ನಮಗೆ ಅನುಕೂಲ ಇಲ್ಲ. ದಯವಿಟ್ಟು ನಮಗೆ ಸೌಲಭ್ಯ ಏನಿದೆ ದ್ಯ- ನಮ್ಮ ಸೇವಾಲಾಲ್ ಜಯಂತಿಗೆ ಅಭಿವೃದ್ಧಿಯಾಗಿ ಮಾಡಬೇಕು ಅಂದ್ಬಿಟ್ಟು ನನ್ನ ಕೋರಿಕೆ. ಗೌರ್ಮೆಂಟ್ ಅವರಿಗೆ ನಾನು ಕೋರ್ಕೊಂಡು ಇದೇ ಕೇಳ್ತಾ ಇರೋದು, ನಮಗೂ ಭವನ ಬೇಕು. ನಮ್ಮ ಅಭಿವೃದ್ಧಿ ಮಾಡೋಕ್ಕೆ ನಮ್ಮ ಲಂಬಾಣಿ ಜನಕ್ಕೆ ಸ್ವಲ್ಪ ಅಭಿವೃದ್ಧಿ ಇಂಪ್ರೂವ್ ಮಾಡಬೇಕಂತ ಕಳೆ ಕಳೆ ಕೇಳ್ಕೊಳ್ತಾ ಇದ್ದೀನಿ.